ಒಂಬತ್ತನೇ ಆವೃತ್ತಿ ಉದ್ಘಾಟನೆ ಆಗ್ತಿದೆ. ಶ್ರೀ ಮಧು ಬಂಗಾರಪ್ಪ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು, ಹಾಗೆ ನಟರಾದಂತಹ ನಾಗಭೂಷಣ್ ಅವರು, ಮಲೈಕಾ ವಸುಪ್ಪ. ಎಸ್, ನಿಮ್ಮೆಲ್ಲ ಪ್ರೀತಿಯ ಚಪ್ಪಾಳೆಯ ಜೊತೆಗೆ ಈಗ ಟಿವಿ ನೈನ್ ಎಜುಕೇಶನ್ ಎಕ್ಸ್ಪೋ ಒಂಬತ್ತನೇ ಆವೃತ್ತಿ ಈಗ ಶುಭಾರಂಭ ಆಗ್ತಾ ಇದೆ.
ಲೆನ್ಸ್ ಬರ್ತಾ ಇದೆ ರವಿ. ಓಕೆ,
Thank you, thank you so much sir.
ಬನ್ನಿ ಬನ್ನಿ.
Expo ಈಗ ರಿಬ್ಬನ್ ಕಟ್ ಮಾಡುವ ಮೂಲಕ ಒಂದು ಒಳ್ಳೆ ಆರಂಭವನ್ನ ಪಡೆದಿದೆ. ಇವತ್ತು ನಮ್ಮ ಮಾನ್ಯ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಜೊತೆಗೆ ವಿದ್ಯಾಪತಿ ಸಿನಿಮಾ ಇದೇ ಏಪ್ರಿಲ್ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ಜೊತೆ ಮಿಸ್ಟರ್ ನಾಗಭೂಷಣ್ ಹಾಗೆ ಮಲೈಕಾ ವಸುಪ್ಪ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಏಪ್ರಿಲ್ ಹತ್ತನೇ ತಾರೀಕು ಎಲ್ಲರೂ ಕೂಡ ಮಿಸ್ ಮಾಡದೆ ಈ ಸಿನಿಮಾವನ್ನ ನೋಡಬೇಕು. ಈಗ ಎಲ್ಲ ಸ್ಟಾಲ್ಗಳ ವಿಸಿಟ್ ನಮ್ಮ ಆ ಕಾಲೇಜು, ಯೂನಿವರ್ಸಿಟಿಯವರು ದಯವಿಟ್ಟು ನಿಮ್ಮ ಸ್ಟಾಲ್ಗಳಲ್ಲಿ ಹಾಜರಿರಿ. Presidency University, Cambridge Institute of Technology, A C S College of Engineering, C M R University, East Point Group of Institutions, Rajarajeshwari College of Engineering, G M University, Davanagere, H K B K Group of Institutions, C Group of Institutions. ವೇದಿಕೆ ಮುಂಭಾಗಕ್ಕೆ ಬನ್ನಿ. ಈಗ ವೇದಿಕೆ ಕಾರ್ಯಕ್ರಮ ದೀಪ ಬೆಳಗುವ ಮೂಲಕ ಆರಂಭ ಆಗುತ್ತೆ.
ಈಗ ಮಾನ್ಯ ಸಚಿವರನ್ನ ಹೂಗುಚ್ಛ ನೀಡುವ ಮೂಲಕ ಸೊ ನಮ್ಮ ನೋಬಲ್ ಜೈಕರ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಬೇಕು ವೇದಿಕೆಗೆ. ಎಸ್, ಹೂಗುಚ್ಛ ನೀಡುವ ಮೂಲಕ ವೇದಿಕೆಗೆ ಸ್ವಾಗತ. ನಿಮ್ಮೆಲ್ಲರ ಚಪ್ಪಾಳೆ ಜೊತೆಗೆ ಮಧು ಬಂಗಾರಪ್ಪ ಅವ್ರನ್ನ ವೇದಿಕೆಯಲ್ಲಿ ನಾವು ಆಸೀನರಾಗಬೇಕಾಗಿ ಕೇಳ್ಕೊತಾ ಇದ್ದೀವಿ. ಸೊ ಹಾಗೆ J Srinivas Rao, Director of Admissions, K L deemed to be University, so ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಹಾಗೆ ನಟರಾದಂಥ ನಾಗಭೂಷಣ್, ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗ್ತಿದೆ ವಿದ್ಯಾಪತಿ, ವೇದಿಕೆಗೆ ಸ್ವಾಗತ ನಾಗಭೂಷಣ್ ಅವರಿಗೆ. ಹಾಗೆ ಮಲೈಕಾ ವಸುಪಾಲ್ ಸಿನಿಮಾದ ನಾಯಕಿ, ಅವ್ರಿಗೂ ಕೂಡ ನಮ್ಮ ಟೀಮ್ನವರು ಹೂಗುಚ್ಛ ನೀಡುವ ಮೂಲಕ ಬರಮಾಡ್ಕೊಳ್ಳುವಂಥದ್ದು. ಇನ್ನು ನಮ್ಮ ನೋಬಲ್ ಸರ್ಗೆ ನಮ್ಮ ಟೀಮ್ನವರು ಹೂಗುಚ್ಛ ನೀಡುವ ಮೂಲಕ ಪ್ರೀತಿಯ ಸ್ವಾಗತ ವೇದಿಕೆಗೆ. ಎಸ್, ಈಗ ಯಾವುದೇ ಒಂದು ಕಾರ್ಯಕ್ರಮ ಶುಭಾರಂಭ ಆಗ್ಬೇಕಾದ್ರೆ ದೀಪ ಬೆಳಗುವ ಮೂಲಕ ಸೊ ದೀಪ ಬೆಳಗುವ ಮೂಲಕ ಎಲ್ಲರೂ ಕಾರ್ಯಕ್ರಮಕ್ಕೆ ಒಂದು ಶುಭಾರಂಭವನ್ನ ನೀಡಬೇಕು ಅಂತ ನಾವು ಕೇಳ್ಕೋತಾ ಇದ್ದೇವೆ. ಆಡಿಯೋದವರು ದಯವಿಟ್ಟು ಮ್ಯೂಸಿಕ್ ಪ್ಲೀಸ್, ಮ್ಯೂಸಿಕ್ ಅನ್ನು ಸ್ವಲ್ಪ ರೈಸ್ ಮಾಡಿ ಆಡಿಯೋ ವಾಲೆ. ಕಾರ್ಯಕ್ರಮದ ಆರಂಭ ದೀಪ ಬೆಳಗುವ ಮೂಲಕ ಆಗ್ತಿದೆ, ಜ್ಯೋತಿ ಬೆಳಗುವ ಮೂಲಕ ಸನ್ಮಾನ್ಯ ಸಚಿವರು ಶ್ರೀ ಮಧು ಬಂಗಾರಪ್ಪ, ಹಾಗೆ Doctor J Srinivasarao, Director of Admissions, K L deemed to be University, Mister Nagabhushan, Malaika Vasupal, Mister Noble Jaikar. ಧನ್ಯವಾದ ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಶುಭಾರಂಭ ಮಾಡಿದ್ದಕ್ಕೆ. ಸೊ ಮೊದಲನೇದಾಗಿ ಇವತ್ತಿನ ಮಾತು ಆರಂಭ ಆಗುತ್ತೆ ನಮ್ಮ ಶಿಕ್ಷಣ ಸಚಿವರ ಮೂಲಕ. ನಾನು ಕೂಡ ಮಲೆನಾಡಿನವರು ಸರ್, ಚಿಕ್ಕಮಗಳೂರವನು, ನೀವು ಕೂಡ ಮಲೆನಾಡಿನವರು. ನನ್ಗದೊಂದು ಖುಷಿ ನೀವು ಶಿಕ್ಷಣ ಸಚಿವರಾಗಿರೋದು. ಸೊ ಈ ವೇದಿಕೆ ಬಗ್ಗೆ ನಿಮ್ಗಾಗ್ಲೇ ತಿಳಿಸ್ದಾಗೆ, ನಾವು ನೀವೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ, ಕಾಲೇಜ್ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ವಿ, ಒಂದ್ ಸೀಟ್ ಸಿಕ್ಕರೆ ಸಾಕು ಅಂತ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಬಹಳ ಕಷ್ಟ ಇಲ್ಲಿನ ಟ್ರಾಫಿಕ್ಕಿಗೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ, ಹಲವಾರು ಎಂಬತ್ತೆರಡು ಸ್ಟಾಲ್ಗಳಿದೆ, ಮಕ್ಕಳಿಗೆ ಒಂದು ಪೋಷಕರಿಗೆ ಅದ್ಭುತವಾದಂತಹ ವೇದಿಕೆ, ಸಚಿವರಾಗಿ ಹೇಗೆ ಅನ್ಸುತ್ತೆ?
ಎಲ್ಲರಿಗೂ ನಮಸ್ಕಾರ. ಟಿ ವಿ ನೈನ್ ಮಾಧ್ಯಮದ ಎಲ್ಲ ವೀಕ್ಷಣೆ ಮಾಡೋರಿಗೂ ಮತ್ತು ಇಲ್ಲಿರ್ತಕ್ಕಂಥವ್ರಿಗೂ, ಮಾರ್ಕೆಟಿಂಗ್ ಹೆಡ್ ಮಿಸ್ಟರ್ ನೋವಲ್ ನೋಬಲ್ ಅವರೇ, ಅದೇ ರೀತಿ ಮಿಸ್ಟರ್ ಶ್ರೀನಿವಾಸ್, ಆ, Nagabhushan ಅವರು ಹೊಸದಾಗಿ ನಮ್ಮ ಚಿತ್ರರಂಗಕ್ಕೆ ಬರ್ತಾ ಇರೋದಕ್ಕೆ ನಿಮಗೆ ಸ್ವಾಗತ ಹಾಗೂ ನಿಮಗೆ ಒಳ್ಳೆಯದಾಗಲಿ ಅಂಥೇಳಿ, ಅದೇ ರೀತಿ ಮಲ್ ಮಿಸ್ ಮಲೈಕಾ ಅವ್ರಿಗೂ ಕೂಡ ನಾನು ಶುಭವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಸಂತೋಷ ಆಗ್ತದೆ, ಭಾಳ ಹೆಮ್ಮೆ ಆಗ್ತದೆ.
Check, check.
ಸುಮಾರು ವರ್ಷ ವರ್ಷ ಹಿಂದೆ ನಾವು ಈ ಕಾರ್ಯಕ್ರಮ ಟಿ ವಿಯಲ್ಲಿ ನೋಡ್ತಾ ಇದ್ವಿ, ಆದರೆ ನನಗೆ ಗೊತ್ತಿರಲಿಲ್ಲ you will call me one day and then get you know this whole thing inaugurated by me. ನನಗೆ ಭಾಳ ಸಂತೋಷ ಆಗ್ತದೆ. ಆಮೇಲೆ ಇದು ಒಂಬತ್ತು ಹತ್ತನೇ ವರ್ಷ ನೀವೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಭಾಳ ಅರ್ಥಪೂರ್ಣವಾಗಿ ನೀವು ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಅಷ್ಟೇ ಒಂದೇ ಸೂರಲ್ಲಿ ಎಲ್ಲ ಥರದ ಮಾಹಿತಿ ಬರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಯಾಕೆಂದರೆ ನಾವೆಲ್ಲ ಓದಬೇಕಾದ್ರೆ ಅವಾಗೆಲ್ಲ ಒಂದು ಮೂರು ಸಬ್ಜೆಕ್ಟ್ ಇತ್ತು ಅಷ್ಟೇ. ತಮ್ಮ ಹೆಸರು ಗೊತ್ತಾಗಲಿಲ್ಲ, ಅವಿನಾಶ್. ಅವಿನಾಶ್ ಅವರೇ, ಭಾಳ ಸಂತೋಷ, ನೀವು ಮಲೆನಾಡು ಭಾಗದವರು. ಮುಂಚೆ ಎಲ್ಲ ನಾವೆಲ್ಲ ಓದಬೇಕಾದ್ರೆ ನಮಗೆ ಫಿಸಿಕ್ಸು, ಮ್ಯಾಥ್ಸು, ಕೆಮಿಸ್ಟ್ರಿ ಅಂತ ಹೇಳಿತ್ತು. ಆದರೆ ಇವತ್ತು I think it's totally a different dimension, lot of options are there. ಮಕ್ಕಳಿಗೆ ತುಂಬ ವಿಭಿನ್ನವಾಗಿರ್ತಕ್ಕಂಥ ಆಸಕ್ತಿ ಬಗ್ಗೆ ಸ್ವಲ್ಪ ಇನ್ನೂ ವಿಭಿನ್ನವಾಗಿ ಬೇರೆ ಬೇರೆ ಸಬ್ಜೆಕ್ಟಿಗೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ ಇಂಥ ವ್ಯವಸ್ಥೆಯಲ್ಲಿ ಯಾಕೆಂದರೆ ಮಕ್ಕಳು ಹತ್ತನೇ ಕ್ಲಾಸಲ್ಲಿ ಮತ್ತು ಪಿ ಯು ಸಿಯಲ್ಲಿ ವಿಶೇಷವಾಗಿ ಇವ್ರ ಎರಡು ಕಡೆಗೆ ಅವರೊಂದು ಡಿಸಿಷನ್ ತಗೊಳ್ತಾರೆ ಅವ್ರ ಲೈಫಲ್ಲಿ. ಒಂದು ಕಡೆಗೆ ಯಾ ಯಾ ಇದನ್ನು ತಗೊಳ್ಬೇಕು, ಅವರಿಗೆ ಕನ್ಫ್ಯೂಷನ್ನು. ನೀವು ನಾನು ನನ್ನ ಮಗನಿಗೆ ಕೇಳಿದಾಗ ಒಂದು ಸತಿ ಡಾಕ್ಟ್ರ್ ಅಂದ್ರ, ಏರೋಸ್ಪೇಸ್ ಅಂದ, ಈಗ ಅವನು ಪಿ ಸಿ ಎಮ್ ಸಿ ತೊಗೊಂಡಿದ್ದಾನೆ ಕೆಮಿಸ್ಟ್ರಿ, ಅಬ್ರಾಡಿಗೆ ಬರೀತಾನೆ, ಇಲ್ಲ ಅಬ್ರಾಡ್ ಬೇಡ ಇಂಡಿಯಾ ಅಂತಾನೆ. So they are very confused. I think ಇಂಥ ವ್ಯವಸ್ಥೆಯಲ್ಲಿ ಬಂದು ಮಾತಾಡಿದಾಗ ಪೇರೆಂಟ್ಸಿಗೂ ಅಷ್ಟೇ ಮತ್ತು ಮಕ್ಕಳಿಗೂ ಕೂಡ, ಸ್ಟೂಡೆಂಟ್ಸಿಗೆ ಒಂದು ಒಳ್ಳೆ ರೀತಿಯಲ್ಲಿ ಡಿಸಿಷನ್ ತಗೊಳ್ತಕ್ಕಂಥ ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ. ಅದಕ್ಕೆ ನಾನು ಟಿ ವಿ ನೈನಿನ ಎಲ್ಲ ಎಲ್ಲರೂ ಕೂಡ, ಯಾಕೆಂದರೆ ಈ ಥರ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತ ಹೇಳಿದರೆ ಅದು ನಿಮ್ಮಲ್ಲಿ ವಿಶ್ವಾಸ ಇಟ್ಟು ಎಲ್ಲ ಇನ್ಸ್ಟಿಟ್ಯೂಷನ್ ಅವ್ರು ಬಂದಿದ್ದಾರಲ್ಲ, ಅದಕ್ಕೆ ನಾನು ವಿಶೇಷವಾಗಿ ಎಲ್ಲ ಇನ್ಸ್ಟಿಟ್ಯೂಷನ್ವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಟಿ ವಿ ನೈನ್ ಪರವಾಗಿನೂ ಕೂಡ ನಾನು ಹೇಳ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತೇನು ನೀವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ, ಯಾರ್ಯಾರು ಬಂದು ಇದನ್ನು ಉಪಯೋಗ ಮಾಡ್ಕೊಳ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಶುಭವನ್ನು ಮತ್ತು ಅವ್ರ ಭವಿಷ್ಯಕ್ಕೆ ಒಳ್ಳೇದಾಗಲಿ ಅಂತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾನೊಬ್ಬ ಶಿಕ್ಷಣ ಸಚಿವನಾಗಿ ತಮಗೆಲ್ಲ ಗೊತ್ತಿದೆ, ಈಗ ನಾನು ಬರ್ಬೇಕಾದ್ರೆ ಯಾರೋ ಒಬ್ಬರು ನನಗೆ ಹೇಳಿದರು, we have started NEET ಕೋಚಿಂಗ್ನ, ಈ ಜೆ ಇ ನೀಟ್ ಕೋಚಿಂಗ್ನ ಭಾಳ ಕಷ್ಟ. ಕೆಲವು ಆರ್ಥಿಕವಾಗಿ ದುಡ್ಡಿದ್ದಾಗ ಪಾಪ ದುಡ್ಡಿದ್ದಾಗ ಹೋಗಿ ಏನು ಬೇಕಾದ್ರೆ ತೊಗೊಳ್ಬೋದು, ಆದರೆ ದುಡ್ಡಿಲ್ಲ ಅಂತ ಹೇಳಿದಾಗ ಎಲ್ಲರಿಗೂ ನಾವು ಆ ಸಹಕಾರವನ್ನು ಕೊಡಬೇಕಂತ ಹೇಳಿದರೆ ನಾವು ಫೆಸಿಲಿಟಿ ಕೊಡಬೇಕಾಗತ್ತೆ, ಅದು ಸರ್ಕಾರದ ಕರ್ತವ್ಯ ಆಗುತ್ತೆ. ಇವತ್ತು ನೀಟು ಮತ್ತು ಈ ಕೋಚಿಂಗಿಗೆ I think ಇಡೀ ದೇಶದೊಳಗೆ ಬರೀ ಬಾಂಬೆಯಲ್ಲಿ ಕಾರ್ಪೊರೇಷನ್ ಲಿಮಿಟ್ಸಲ್ಲಿ ಮಾತ್ರ ಮಾಡ್ತಾ ಇದ್ರು. ಅರ್ಜಿ ಹಾಕಿ ತಗೊಂಡು ಬರೋದಿಲ್ಲ, ನಾನು ಸಾಹುಕಾರ ಹೊಟ್ಟೆಯಲ್ಲೇ ಹುಟ್ಟಬೇಕು ಅಂತ ಅನಿವಾರ್ಯವಾಗಿ ಬರುತ್ತೆ. ಆ ಸಂದರ್ಭದಲ್ಲಿ ಸರ್ಕಾರಗಳ ಕೆಲಸ ಸರ್ಕ ಸಹಕಾರ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಇಂಥ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ದೇಶದ ಪ್ರಗತಿ ಆಗಬೇಕಂದ್ರೆ ಇಂಥ ಪ್ಲ್ಯಾಟ್ಫಾರ್ಮಲ್ಲಿ ಬಂದು ಅವ್ರು ಒಳ್ಳೆ ಡಿಸಿಷನ್ ತಗೊಂಡಾಗ ಮಾತ್ರ ಆಗ್ತದೆ. ಅವರು ಕೆಪಾಸಿಟಿ ಇದ್ರೂ ಕೂಡ ಒಳ್ಳೆ ಡಿಸಿಷನ್ ತಗೊಳ್ತಕ್ಕಂಥ ಪ್ಲ್ಯಾಟ್ಫಾರ್ಮೇ ಸಿಗಲಿಲ್ಲ ಅಂದರೆ ಆ ಹೋಲ್ ಹ್ಯೂಮನ್ ರಿಸೋರ್ಸಸ್, ಆ ಸ್ಟ್ರೆಂತ್ ಏನಿರ್ತದೆ ಅದು ಹೋಗ್ತದೆ. ಅಂಥದ್ದನ್ನ ಅದ್ಭುತವಾಗಿ ನೀವೆಲ್ಲರೂ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಒಂಬತ್ತು ವರ್ಷ ಅಂತ ಹೇಳಿದರೆ ಕಂಟಿನ್ಯೂಸ್ ಆಗಿ ಮಾಡಬೇಕಂದ್ರೆ they should be a success. I think T V nine ಅವರಿಗೆ I wish you all the best and the success is in in front of you which you have carried. ಅದನ್ನು ಭಾಳ ಉಪಯೋಗ ಆಗಲಿ, ಮಕ್ಕಳಿಗೂ ಕೂಡ ಉಪಯೋಗ ಆಗಲಿ. ಒಂದು ನಾನು ಶಿಕ್ಷಣ ಸಚಿವನಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡಿ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತೀವಿ ಪ್ರಸಾದ ಬರಲಿ ಅಂತ. ಅದು ದೇವ್ರ ಪ್ರಸಾದ ಕೊಡೋದಿಲ್ಲ, ಎಷ್ಟು ಮಟ್ಟಿಗೆ ಯಾರಿಗೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡದೆ ನಮಗೆ ದೇವರ ಪ್ರಸಾದ ಅಂತಕ್ಕಂಥ ರೀತಿಯಲ್ಲಿ ನನ್ನ ಶಿಕ್ಷಣ ಇಲಾಖೆಯನ್ನು ನಾನು ಆ, ವ್ಯವಸ್ಥಿತವಾಗಿ ನಾನು ನಡೆಸ್ತಾ ಇದ್ದೀನಿ. ಒಳ್ಳೇದಾಗಲಿ, ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಟ್ಟರೆ ಈ ದೇಶದ ಒಂದು ಪ್ರಜೆ ಆಗಲಿಕ್ಕೆ, ಒಳ್ಳೆ ಪ್ರಜೆ ಆದರೆ ಈ ದೇಶದಲ್ಲಿ ಮುಂದೆ ಹೋಗಲಿಕ್ಕೆ ಒಳ್ಳೆ ಅವಕಾಶ ಆಗುತ್ತೆ. ಅದು ನನ್ನ ಇಲಾಖೆಯಲ್ಲಿ ನಾನು ಭಾಳ ಚೆನ್ನಾಗಿ ನಾನು ಮಾಡ್ಕೊಂಬಂದಿದ್ದೀನಿ. ಸಂವಿಧಾನ ಪೀಠಿಕೆಯನ್ನು ಇಡೀ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಮಾತ್ರ, ಯುನೋ ಅವರ್ ಕಾನ್ಸ್ಟಿಟ್ಯೂಷನಲ್ ಪ್ರಿಯಾಂಬಲ್ ನಮ್ಮಲ್ಲಿ ಮಾತ್ರ ಎಲ್ಲ ಮಕ್ಕಳು ಬೆಳಗ್ಗೆ ಆ, ಜನಗಣಮನ ಜೊತೆಗೆ ಪ್ರಿಯಾಂಬು ಕೂಡ ಹೇಳ್ತಾರೆ. ಇಂಥ ಬದಲಾವಣೆಯನ್ನು ತರಬೇಕಾಗುತ್ತೆ, ಪ್ರೋಗ್ರೆಸಿವ್ ಥಿಂಕಿಂಗ್ ಇರಬೇಕಾಗುತ್ತೆ. ಅದಕ್ಕೆಲ್ಲರೂ ಕೂಡ ಇವತ್ತು ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಎಲ್ಲರಿಗೂ ಕೂಡ ನಾನು ಶುಭವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
Thank you, thank you so much sir. ಈಗ ನಮ್ಮ ಜೊತೆ ಟಿವಿ ನೈನ್ ಕನ್ನಡದ ಎಂ ಡಿ ಮಿಸ್ಟರ್ ರಾಹುಲ್ ಚೌಧರಿ ಅವರು ಬಂದಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ. Welcome sir. TV nine ಕರ್ನಾಟಕದ ಎಂ ಡಿ ಮಿಸ್ಟರ್ ರಾಹುಲ್ ಚೌಧರಿ. ಎಸ್, ನೀವೆಲ್ಲ ನಾಗಭೂಷಣ್ ಅವರ ಮಾತು, ಮಲೈಕಾ ಅವರ ಮಾತು ಕೇಳೋಕೆ ರೆಡಿ ಆಗಿದ್ದೀರ ಅಂತ ನನಗೆ ಗೊತ್ತು. ನಾನು ಅದಕ್ಕೆ ಮುಂಚೆ ಸರ್ ಜೊತೆ ಮಾತಾಡ್ಬಿಡ್ತೀನಿ. ಡಾಕ್ಟರ್ ಜೆ ಶ್ರೀನಿವಾಸರಾವ್ ಅವರು ಮುಂದಿನ ಮಾತು ಅವರ ಕಡೆಯಿಂದ. ಸರ್, ಪ್ರತಿ ಬಾರಿ ನಮ್ಮ ಈ ಎಕ್ಸ್ಪೋ ಆಗ್ಬೇಕಾದ್ರೆ ನಿಮ್ಮ ಸಪೋರ್ಟ್ ಅಂತೂ ಅದ್ಭುತವಾಗಿದೆ. ಯಾಕಂದ್ರೆ ನೀವೆಲ್ಲ ಇಲ್ಲದೆ ಎಕ್ಸ್ಪೋ ಏನೇನು ಅಲ್ಲ. ಸೊ ಈ ಸಲ ಒಂಬತ್ತನೇ ಬಾರಿ ಸಚಿವರು ಕೂಡ ಬಂದಿದ್ದಾರೆ, ಹೇಗೆ ಅನ್ನಿಸ್ತಾ ಇದೆ?
Yeah, can I speak in English?
Yeah yeah you can.
Yeah, thank you very much. Uh, thanks to T V nine for organizing a wonderful uh, event in Bangalore. I very much thankful to our uh, Honorable Minister, uh, Sid Bangarappa Garu, for coming and uh, participating for this event. It's a very, very uh, Useful to all the students who wants to study their higher education in different universities and different colleges. They may know the university standards and college standards and infrastructure, placements, ranking and everything. They may get the knowledge before joining the university and before joining the admission. It's very useful to all the students and parents to get the very good opportunity to learn more information about the universities and colleges. It's a big event conducting by the T V nine every year, and this is the uh, first event in this academic year, twenty twenty-five academic year, uh, starting in Bangalore. And K L University also participating in every year, and we are uh, doing the best service to all the public. And K L University is the nationwide twenty-second rank, sir, by N R I F, and uh, uh, ranking wise and everything, the, glo- the global wise rankings and uh, everything are, we are in topmost in all the universities. And the highest package, sir, in our university, seventy-five lakhs till now. The highest package is seventy-five lakhs. Yeah, the average salary is eight point one. Who's, who are uh, taking admission in K L University, they are getting the average salary package eight point one, the highest package is seventy-five lakhs. That is the, that is the forty-five years old university. And uh, thanks for uh, coming all the people, and thanks for giving the opportunity, and thanks to the uh, movie actor and actress be here, and thanks for uh, conducting that such a wonderful event. Thank you, sir. Thank you, T V nine and uh, our Honorable Minister, sir. Thank you.
Thank you so much, sir. ನಮ್ಮ ಜೊತೆ ರಾಹುಲ್ ಸರ್ ಇದ್ದಾರೆ. Sir, about this program, eight ninth edition of T V nine Expo.
I wish all the universities, students, parents participating in T V nine Education Fair all the best. This is a very unique concept. Under one roof, you'll get the uh, knowledge about different streams, and it's a very uh, enriching experience. Uh, I wish all the parents, universities, and uh, participating students all the best once again. And thank you, thank you, thank you for the minister for sparing time for us.
Thank you, thank yes thank you, sir. So ನಮ್ಮ ಜೊತೆ ಈಗ ವಿದ್ಯಾಪತಿಯ ಜೋಡಿ ಇದೆ. ಕಾರ್ಯಕ್ರಮ ಕೂಡ ವಿದ್ಯೆ ಬಗ್ಗೆನೇ. ಸೊ ನನಗೆ one of the favourite actors Nagabhushan ಅವರು. ನಾಗಭೂಷಣ್ ಅವರೇ, ಪ್ರತಿ ಫಿಲ್ಮಲ್ಲೂ ಒಳ್ಳೆ ಕಿಕ್ ಕೊಡ್ತೀರಾ, ಮಜಾ ಕೊಡ್ತೀರಾ. ವಿದ್ಯಾಪತಿ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗ್ತಿದೆ. ವಿದ್ಯೆಗೆ ಸಂಬಂಧಪಟ್ಟ ಹಾಗೇನೆ ಒಂದು ಇವೆಂಟಿಗೂ ಬಂದಿದ್ದೀರಾ, ಕೋ ಇನ್ಸಿಡೆನ್ಸಾ?
ಆ, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಜನಪ್ರಿಯ ಮಂತ್ರಿಗಳಾದಂತಹ ಮಧು ಬಂಗಾರಪ್ಪ ಸರ್ ಮತ್ತು ಎಲ್ರಿಗೂ, ಮತ್ತು ನನ್ನ ಕೋಸ್ಟಾರ್ ಮಲೈಕಾ, Noble sir, it's a noble thing you are doing. ನಾ ಇದು ಎಜುಕೇಷನ್ ಎಕ್ಸ್ಪೋ ಅಂದರೆ ನನಗೆ ನನ್ನ ಕಾಲೇಜು ದಿನಗಳ ನೆನಪಾಗುತ್ತೆ. ನಾನೊಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್, ಆಯ್ತು, ನಾನು ಡಿಸ್ಟಿಂಕ್ಷನ್ ಸ್ಟೂಡೆಂಟು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಎಜುಕೇಷನ್ ಭಾಳ ಇಂಪಾರ್ಟೆಂಟು.
ನಾನು I am from Navodaya, one of ಭಾರತದ one of the brightest institution. ನಾನು ನವೋದಯ School ಸ್ಟೂಡೆಂಟು. ಸೊ ನಾನು ಟ್ವೆಲ್ತ್ ಮುಗಿಸಾದ್ಮೇಲೆ ನನಗೆ ಸಿ ಇ ಟಿ ಎಲ್ಲ ಎಕ್ಸಾಮ್ ಬರೆದೆ. ನಂತರ ನನಗೆ ಭಾಳಷ್ಟು ಅಂದರೆ ಈಗ ಯಾವ ಕಾಲೇಜ್ ತೊಗೋಬೇಕು ಏನು ಅಂತ ಆವಾಗ ಇಷ್ಟೊಂದು ಮಾಹಿತಿ ಇರಲಿಲ್ಲ. ಆವಾಗ ನಮಗಿದ್ದು ಒಂದೇ ಮಾಹಿತಿ ಅಂತಂದರೆ, ನಮ್ಮ ಪಕ್ಕದ ಮನೆಯವ್ನು ಯಾರೋ ಒಬ್ಬ ಇಂಜಿನಿಯರಿಂಗ್ ಓದ್ತಿದ್ರೆ ಅವನು ಯಾವ ಕಾಲೇಜು ಅಥವಾ ಯಾವ ಕೋರ್ಸ್ ಅಂತ ಹೇಳ್ತಿದ್ನಲ್ಲ, ನಮ್ಗೆ ಅದೇ ದೊಡ್ಡ ಮಾಹಿತಿ ಆವಾಗ. ಸೊ ಈಗ ಕಾಲ ಬದಲಾಗಿದೆ. ಸೊ ನಾನು ಇಲ್ಲೇ I mean ಎಲ್ಲ ಇನ್ಸ್ಟಿಟ್ಯೂಷನ್ಸು ಆಲ್ ಓವರ್ ಇಂಡಿಯಾ ತುಂಬ ಇನ್ಸ್ಟಿಟ್ಯೂಷನ್ಗಳು, I mean all under one roof ಅಂತ ಹೇಳ್ತಾರಲ್ಲ ಹಾಗೆ. ಆಮೇಲೆ ಅವ್ರು ಹೇಳ್ತಾ ಇದ್ದಾರೆ ಲೋನ್ ಕೂಡ ಹೇಗೆ ತಗೊಳ್ಳೋದು ಎಲ್ಲದ್ರ ಬಗ್ಗೆ ಮಾಹಿತಿ ಕೂಡ ಹೇಳ್ತಿದ್ದಾರೆ ಅಂತ. ಸೊ ನಾನು ಎಲ್ಲ ಸ್ಟೂಡೆಂಟ್ಸ್ಗೂ ಹೇಳ್ಕೊಳ್ಳೋದಿಷ್ಟೇ ಅಥವಾ ಎಲ್ಲ ಪೇರೆಂಟ್ಸ್ಗೆ, ಪ್ಲೀಸ್ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಈ ಒಂದು ಇನಿಷಿಯೇಟಿವ್ ತಗೊಂಡಿದ್ದಕ್ಕೆ ಟಿ ವಿ ನೈನ್ ಅವ್ರಿಗೆ ಧನ್ಯವಾದವನ್ನು ಹೇಳ್ತೀನಿ. ಮತ್ತು ತುಂಬ ಜನ ಸ್ಟೂಡೆಂಟ್ಸ್ ಈಗ ಆಲ್ರೆಡಿ ಟೆಂತು ಟ್ವೆಲ್ತು ಎಲ್ಲ ಓದೋರು, ಸರ್ ನಾವು ಸಿನಿಮಾಗೆ ಬರಬೇಕು, ನಾವು ಸಿನಿಮಾಗೆ ಬರಬೇಕು, ಏನು ಮಾಡಬೇಕು ಈ ಥರದ್ದೆಲ್ಲ ಕೇಳ್ತಿರ್ತಾರೆ. ಸೊ ನಾನು ಅವ್ರಿಗೆಲ್ಲ ಹೇಳೋದು ಒಂದೇ, ದಯವಿಟ್ಟು ಎಜುಕೇಷನ್ನ ಮುಗಿಸಿ ಫಸ್ಟ್. ಒಂದು ಡಿಗ್ರಿ ಅಂತ ನಿಮ್ಮ ಕೈಯಲ್ಲಿದ್ದರೆ ಅದು ಒಂದು ಕೊಡೋ ಕಾನ್ಫಿಡೆನ್ಸೇ ಬೇರೆ. ಎಜುಕೇಷನ್ನ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು ಹಾಗೆ ನಾವು ಯಾವತ್ತೂ ನಮ್ಮ ಪೇರೆಂಟ್ಸ್ಗೆ ಜಾಸ್ತಿ ಹೊರೆ ಆಗಬಾರ್ದು. ಸೊ ಅದಕ್ಕಿರೋ ಒಂದೇ ಒಂದು ಅಸ್ತ್ರ ಅಂತಂದರೆ ಎಜುಕೇಷನ್ನು. ಸೊ ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಈ ಕಾರ್ಯಕ್ರಮವನ್ನು ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಏಪ್ರಿಲ್ ಹತ್ತಕ್ಕೆ ವಿದ್ಯಾಪತಿ ಸಿನಿಮಾ ಬರ್ತಾ ಇದೆ, ದಯವಿಟ್ಟು ಎಲ್ಲ ನೋಡಿ. ಇದೊಂದು ಈಗ ಸಮ್ಮರ್ ಹಾಲಿಡೇಸು ಎಲ್ರಿಗೂ ತುಂಬ ಏನು ಏನು ಮಾಡೋದಪ್ಪ, ಹೆಂಗೆ ಕಾಲ ಕಳೆಯೋದು ಅಂತ ಏನಾದ್ರು ನಿಮಗೆ ಸ್ವಲ್ಪನಾದರೂ ಡೌಟ್ ಇದ್ದರೆ ಬಂದು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ. It's a fantastic family entertainer. Thank you.
Okay, thank you so much Nagabhushan ಅವರೇ. ಒಂದು ಪ್ರಶ್ನೆ, ಕಾಲೇಜಲ್ಲಿ ಹೇಗಿದ್ರಿ? ಸೈಲೆಂಟಾ ಅಥವಾ ಈ ಥರನೇ ತರಲೆ ಮಾಡ್ಕೊಂಡಿರ್ತಾ ಇದ್ರ ಸಿನಿಮಾದಲ್ಲಿ ಇದ್ದಂಗೆ ನೀವು?
ಕಾಲೇಜಲ್ಲಿ ಸೈಲೆಂಟ್ ಏನು ಇರಲಿಲ್ಲ, ಬಟ್ ಸ್ಟೂಡಿಯಸ್ ಆಗಿ ಕೂಡ ಇದ್ದೆ. ಸೊ ಅದು ಆ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ ಅಂದರೆ ನಿಮ್ಗೆ ಭಾಳ ಚೆನ್ನಾಗಿ ಸಬ್ಜೆಕ್ಟ್ ಗೊತ್ತಿದ್ದಾಗ ಆ ಕಾನ್ಫಿಡೆನ್ಸ್ ಇರುತ್ತಲ್ಲ, ಆ ಕಾನ್ಫಿಡೆನ್ಸ್ ಇರ್ತಿತ್ತು ನನಗೆ ಯಾವಾಗಲೂ.
ನೀವು ಸ್ಟಾರ್ಟಿಂಗಲ್ಲೇ ಸ್ಟ್ರೆಸ್ ಮಾಡಿ ಹೇಳಿದಾಗ ಗೊತ್ತಾಯ್ತು ಡಿಸ್ಟಿಂಕ್ಷನ್ ನಾನು. Yes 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 thank you so much Nagabhushan ಅವರೇ. ಈಗ ಮಲೈಕಾ ಅವರಿದ್ದಾರೆ, ಉಪಾಧ್ಯಕ್ಷ ನಂತರ ಮತ್ತೊಂದು ವೆಂಚರ್, ವಿದ್ಯಾ ಅವರ ಪತಿ, ಅಂದ್ರೆ ನಿಮ್ಮ ಪತಿ ಕ್ಯಾರೆಕ್ಟರ್ ಅದು ಸಿನಿಮಾದಲ್ಲಿ.
ಹೌದು ಹೌದು ಕರೆಕ್ಟ್. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಹಾನರಬಲ್ ಮಿನಿಸ್ಟರ್ ಸರ್, ಈ ವೇದಿಕೆನ ನಿಮ್ಮ ಜೊತೆ ಹಂಚ್ಕೊ ಹಂಚ್ಕೋತಾ ಇರೋದು ನನ್ನ ಭಾಗ್ಯ ಅಂತ ಅನ್ಸುತ್ತೆ. ಎಲ್ಲರಿಗೂ ನನ್ನ ಇಲ್ಲ ಕರೆದಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇವ್ರು ಹೇಳ್ದಾಗೆ ನಾನು ಕೂಡ ಇಂಜಿನಿಯರಿಂಗ್ ಸ್ಟೂಡೆಂಟ್. ನಾನು B civil Davanagere B I T ಕಾಲೇಜಲ್ಲಿ ಓದಿರೋದು. ನಾನು ಓದುವಾಗ ಇದೆಲ್ಲ ವ್ಯವಸ್ಥೆ ಇತ್ತು. ನಮ್ಮಪ್ಪ ಹೇಳ್ತಾ ಇದ್ರು, ಬಾ ಬೆಂಗಳೂರಿಗೆ ಹೋಗೋಣ, ಅಲ್ಲಿ T V nine education expo ನಡೀತಾ ಇದೆ, you have to visit once, so you will understand ಎಷ್ಟು ಯೂನಿವರ್ಸಿಟೀಸ್ ಇರುತ್ತೆ. Because ನಾವು ಬೇರೆ ಊರಿಂದ ಬಂದವ್ರಿಗೆ ಎಲ್ಲ ಯೂನಿವರ್ಸಿಟಿಗೆ ಎಲ್ಲ ಯೂನಿವರ್ಸಿಟಿನ ವಿಸಿಟ್ ಮಾಡಿ ಅಲ್ಲಿ ಏನೇನಿದೆ ಅಂತ ನೋಡೋಕೆ ತುಂಬ ಕಷ್ಟ ಆಗುತ್ತೆ. ಸೊ ಒಂದೇ ಒಂದು ಅಂಡರ್ ಒನ್ ರೂಫ್ ಇದಾಗ್ತಾ ಇದೆ ಅಂದರೆ ಇದು ಆ್ಯಕ್ಚುಲಿ ತುಂಬ ಖುಷಿ ವಿಷಯ. And teach for example for students ಆಗಿರ್ಬೋದು, ಹಾಗೆ ಪೇರೆಂಟ್ಸ್ಗಾಗಿರ್ಬೋದು, ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಇರುತ್ತೆ, ಎಸ್ಪೆಷಲಿ ಸ್ಟೂಡೆಂಟ್ಸ್, because ನಾವು ಅದನ್ನು we have come through it. So engineer P U C ಆದ ತಕ್ಷಣ ಏನು ಮಾಡಬೇಕು ಅನ್ನೋ ಒಂದು ಗೊಂದಲ ಎಲ್ಲರಿಗೂ ಇರುತ್ತೆ. ಸೊ ಇಂಜಿನಿಯರಿಂಗ್, ಮೆಡಿಕಲ್ ಬಿಟ್ಟು ಸುಮಾರು ಆಪ್ಷನ್ಸ್ ಇದೆ. ಎಲ್ಲ ಆಪ್ಷನ್ಸ್ನ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಆ ಕನ್ಫ್ಯೂಷನ್ ಸ್ಟೇಟಲ್ಲಿ ಕನ್ ಕನ್ಫ್ಯೂಷನ್ ಸ್ಟೇಟಲ್ಲಿ ನೀವು ಇದ್ದೇ ಇರ್ತೀರಾ. ಬಟ್ ಈ ಒಂದು ವೇದಿಕೆ ಮೇ ಬಿ ಆ ಕನ್ಫ್ಯೂಷನ್ಸ್ನ ದೂರ ಮಾಡುತ್ತೆ ಅಂತ ಅನ್ಸುತ್ತೆ. ಸೊ ಟಿ ವಿ ನೈನ್ ಸತತವಾಗಿ ಇಷ್ಟು ವರ್ಷದಿಂದ ಇದನ್ನ ಮಾಡ್ಕೊಂಡು ಬಂದಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. So I know all the students will be having lot of tension in your head. ಎಲ್ಲ ಆರಾಮಾಗಿಡಿ. ಆ್ಯಂಡ್ ಪೇರೆಂಟ್ಸ್ ಕೂಡ ಮಕ್ಳಿಗಿಂತ ಜಾಸ್ತಿ ಟೆನ್ಷನ್ ತೊಗೊಂಡಿರ್ತೀರಾ. ದೇವರು ಒಂದು ದಾರಿ ತೋರ್ಸೇ ತೋರಿಸ್ತಾನೆ ಎಲ್ಲರಿಗೂ. ನಾನು ಇಂಜಿನಿಯರಿಂಗ್ ಮಾಡಿ ಆ್ಯಕ್ಟರ್ ಆಗ್ತೀನಿ ಅಂತ ಅನ್ಕೊಂಡಿರಲಿಲ್ಲ. ಸೊ ಎಲ್ಲರಿಗೂ ಒಂದು ದಾರಿ ಇದ್ದೇ ಇರುತ್ತೆ. Just have hope in your life. ಹಾಗೆ ನಮ್ಮ ಸಿನಿಮಾ ವಿದ್ಯಾಪತಿ ಏಪ್ರಿಲ್ ಹತ್ತಕ್ಕೆ ಬಿಡುಗಡೆ ಆಗ್ತಾ ಇದೆ. ಆ, ಈ ಎಲ್ಲ ಎಜುಕೇಷನ್ ಎಕ್ಸ್ಪೋ ಎಲ್ಲ ಮಧ್ಯದಲ್ಲಿ ಒಂದು ಟೂ ಅವರ್ಸ್ ನೀವು ಎಲ್ಲ ಟೆನ್ಷನ್ನ ಮರೆತು, ಯಾವ ಕಾಲೇಜ್ ಚೂಸ್ ಮಾಡಬೇಕು ಅನ್ನೋದನ್ನ ಮರೆತು, you want to enjoy ಅಂದರೆ ಏಪ್ರಿಲ್ ಹತ್ತಕ್ಕೆ ವಿದ್ಯಾಪತಿ ಸಿನಿಮಾ ಚಿತ್ರಮಂದಿರಕ್ಕೆ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಯಾವುದೇ ಮುಜುಗರ ಇಲ್ಲದೆ ಸಿನಿಮಾ ನೋಡ್ಬೋದು. ಏಪ್ರಿಲ್ ಹತ್ತಕ್ಕೆ ವಿದ್ಯಾಪತಿ ಮರಿಬೇಡಿ. Thank you.
Thank you so much. ನಮಗೆ ವಿದ್ಯಾಪತಿ ಬಹಳ ಸ್ಪೆಷಲ್, ಯಾಕೆ ಅಂತಂದ್ರೆ ನನ್ನ ಗೆಳೆಯ ಡಾಲಿ ಧನಂಜಯ ಅವರ ಸಿನಿಮಾ, ಅವರ ಒಂದು ಸಾಥ್ ಇರುವಂತಹ ಸಿನಿಮಾ. ಸೊ ಎಲ್ಲರೂ ಕೂಡ ನೋಡಿ. ನಮ್ಮ ಟೀಮ್ನವರು ಈಗ ನೆನಪಿನ ಕಾಣಿಕೆಯನ್ನ ಎಲ್ಲ ಅತಿಥಿಗಳಿಗೂ ಕೂಡ ಕೊಡಬೇಕು. ಎಸ್, ನಮ್ಮ ತಂಡದ ಸದಸ್ಯರು ಈಗ ಸೊ ನೆನಪಿನ ಕಾಣಿಕೆಯನ್ನ ನಮ್ಮ ರಾಹುಲ್ ಸರ್ ಹಾಗೂ ನೋಬೆಲ್ ಸರ್ ಇಬ್ಬರು ಕೂಡ ಶಿಕ್ಷಣ ಸಚಿವರಿಗೆ ಕೊಡಬೇಕು. ನಿಮ್ಮೆಲ್ಲರ ಚಪ್ಪಾಳೆ ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಸಚಿವ ಮಧು ಬಂಗಾರಪ್ಪ ಅವರಿಗೆ ಧನ್ಯವಾದ. ಹಾಗೆ ಮುಂದಿನ ನೆನಪಿನ ಕಾಣಿಕೆ J Srinivas Rao, Doctor J Srinivas Rao, Director of Admissions, K L deemed to be University. ಹಾಗೆ ವಿದ್ಯಾಪತಿ ಸಿನಿಮಾದ ನಾಯಕ ಮಿಸ್ಟರ್ ನಾಗಭೂಷಣ್ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಬಂದಿದ್ದಕ್ಕೆ ಧನ್ಯವಾದ ನಾಗಭೂಷಣ್ ಅವರೇ. ಸೊ ಹಾಗೆ ಸ್ಯಾಂಡಲ್ವುಡ್ನ ಅಪ್ಕಮಿಂಗ್ ಸ್ಟಾರ್ ಮಲೈಕಾ ವಸುಪಾಲ್ ಅವರು ಕೂಡ ನಮ್ಮ ಕರೆಗೆ ಓಗೊಟ್ಟು ಇವತ್ತು ಕಾರ್ಯಕ್ರಮಕ್ಕೆ ಬಂದರು. Thank you so much Malaika ಅವರೇ. ಎಸಲಿಗೆ ವೇದಿಕೆ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಎಲ್ಲ ಅತಿಥಿಗಳಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ವೇದಿಕೆ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ. ಇನ್ನು ಇವತ್ತಿನ ಕಾರ್ಯಕ್ರಮದ sponsors K L deemed to be University presenting sponsor, co-powered by I C F A I University, associate sponsor Reva University, co sponsors Ramaiah University of Applied Sciences, Gopalan Group of Institutions, Presidency University, Cambridge Institute of Technology, A C S College of Engineering, C M R University, East Point Group of Institutions, Rajarajeshwari College of Engineering, G M University Davanagere, H K B K S Group of Institution, C Group of Institution. ಇವರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದ ಹೆಮ್ಮೆಯ ಸ್ಪಾನ್ಸರ್ಸ್.